ಎಲ್ಲ ನನ್ನ ನೆಚ್ಚಿನ ವಿದ್ಯಾರ್ಥಿಗಳಿಗೆ ಪರಿಶ್ರಮ ನವೋದಯ ಆನ್ಲೈನ್ ತರಬೇತಿಗೆ ತಮಗೆಲ್ಲರೂ ಸ್ವಾಗತ. ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ದಿವಸ ನಾನು ನಿಮ್ಮ ಮುಂದೆ ಗದ್ಯ ಭಾಗದ ಬಗ್ಗೆ ಡಿಸ್ಕಷನ್ ಅನ್ನು ಮಾಡಲು ಬಂದಿದ್ದೇನೆ. ಯಾಕಪ್ಪ ಅಂತಂದ್ರೆ ಈ ಒಂದು ನವೋದಯ ಪರೀಕ್ಷೆಯಲ್ಲಿ ಈ ಒಂದು ಗದ್ಯ ಭಾಗವನ್ನ ಅಥವಾ ಇದಕ್ಕೆ ವಾಕ್ಯಾವಳಿ ಅಂತೇಳಿ ನಾವೇನ್ ಮಾಡ್ತೀವಿ, ಕರಿತೀವಿ. ಇದರಲ್ಲಿ ಯಾವ ರೀತಿ ಅಂಕಗಳನ್ನ ಜಾಸ್ತಿ ಗಳಿಸ್ಬೇಕು, ಹೌದಾ, ಔಟ್ ಆಫ್ ಔಟ್ ಮಾರ್ಕ್ಸ್ ಅನ್ನ ಯಾವ ರೀತಿ ನಾವು ತೆಗೆದುಕೊಳ್ಬೇಕಂತೇಳಿ ಇವತ್ತಿನ ದಿವಸ ನಾವು ಡಿಸ್ಕಷನ್ ಮಾಡೋಣ. ಅಭ್ಯರ್ಥಿಯ ಓದಿನ ಗ್ರಹಿಕೆಯನ್ನ ಮಾಪನ ಮಾಡಲುಗೋಸ್ಕರ ಏನಪ್ಪಾ ಅಂತಂದ್ರೆ ಈ ಒಂದು ವಾಕ್ಯಾವಳಿಗಳನ್ನ ನಿಮ್ಮ ಒಂದು ಪರೀಕ್ಷೆಯಲ್ಲಿ ಕೇಳಿರ್ತಾರ. ಇಲ್ಲಿ 4 ವಾಕ್ಯಾವಳಿಗಳಿರ್ತಾವ, 4 ಪ್ಯಾಸೇಜ್ ಅಂತ ಕರಿತೀವಿ, ಗದ್ಯ ಭಾಗನು ಅಂತೇಳಿ ಕರಿತೀವಿ. ಒಂದು ಗದ್ಯ ಭಾಗವನ್ನ ಮುಗಿಸಲು 7 ನಿಮಿಷಗಳ ಕಾಲ ಅವಕಾಶವಿರ್ತದ. 7 ನಿಮಿಷದಲ್ಲಿ ಒಂದು ಪ್ಯಾಸೇಜ್ ಅನ್ನ ಮುಗಿಸ್ಬೇಕು ಅಥವಾ ಒಂದು ಗದ್ಯ ಭಾಗವನ್ನ ಮುಗಿಸ್ಬೇಕು. ಹಾಗಾದ್ರೆ ನಮಗೇನಪ್ಪಾ ಅಂತಂದ್ರೆ ಟೋಟಲ್ ಆಗಿ 30 ನಿಮಿಷಗಳ ಕಾಲ ಅವಕಾಶ ಇರ್ತದ. ಒಂದು ಗದ್ಯ ಭಾಗಕ್ಕೆ 5 ಪ್ರಶ್ನೆಗಳು, 4 ಗದ್ಯ ಭಾಗ ಆದರೆ ಏನಪ್ಪಾ ಅಂತಂದ್ರೆ ನಮಗೆ 20 ಪ್ರಶ್ನೆಗಳಿಗೆ 25 ಅಂಕಗಳನ್ನ ನಾವು ಪಡಿಬಹುದು ವಿದ್ಯಾರ್ಥಿಗಳೇ. ಹಾಗಾದ್ರೆ ಇವತ್ತಿನ ದಿವಸ ಆ ಒಂದು ಓದಿನ ಗ್ರಹಿಕೆ ಮಟ್ಟವನ್ನ ನಾವು ಯಾವ ರೀತಿ ನೆನಪಿಟ್ಕೋಬೇಕು, ಯಾವ ರೀತಿ ನಾವು ಅರ್ಥ ಮಾಡ್ಕೋಬೇಕು, ಏನ್ರಿ ಗ್ರಹಿಕೆ ಅಂದ್ರೆ ಏನ, ಅರ್ಥ ಮಾಡ್ಕೊಳ್ಳೋದು. ಒಂದು ಯಾವುದಾದರೂ ಒಂದು ಕಥೆಯ ರೂಪದಲ್ಲಿರ್ತಕ್ಕಂಥ ಪ್ಯಾಸೇಜ್ ಅನ್ನ ಓದಿ ಆ ಪ್ರಶ್ನೆಯನ್ನ ಅರ್ಥ ಮಾಡಿಕೊಂಡು ಅದಕ್ಕೆ ನಾವು ಉತ್ತರ ಮಾಡುವಂತ ಸಾಮರ್ಥ್ಯ ನಮ್ಮ ಹತ್ರ ಇದೇ ಇಲ್ಲೋ ಅಂತೇಳಿ ಆ ಒಂದು ವಾಕ್ಯಾವಳಿಗಳನ್ನ ಈ ಒಂದು ನವೋದಯ ಪರೀಕ್ಷೆಯಲ್ಲಿ ಕೇಳ್ತಾ ಇರ್ತಾರ. ಅದರಲ್ಲಿ ಕೆಲವೊಂದಿಷ್ಟು ಪ್ರಶ್ನೆಗಳು ಈ ಒಂದು ನವೋದಯ ಪರೀಕ್ಷೆಯಲ್ಲಿ ಕೇಳ್ತಕ್ಕಂಥ ಈ ಒಂದು ವಾಕ್ಯಾವಳಿಗಳಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಆಗಿರ್ತದ, ಬದಲಾವಣೆ ಆಗಿರ್ತದ. ಕೆಲವೊಂದು ಸಾಲ ಏನ್ ಮಾಡ್ತಾರಪ್ಪ ಅಂತಂದ್ರೆ ಅಲ್ಲಿ ಕೇಳ್ತಕ್ಕಂಥ ಸಮಾನಾರ್ಥಗಳನ್ನಾಗಲಿ ವಿರುದ್ಧಾರ್ಥಕಗಳನ್ನಾಗಲಿ ಇವೆಲ್ಲ ಪ್ರಶ್ನೆಗಳನ್ನು ಕೇಳುವುದರಿಂದ ನೀವೇನ್ ಮಾಡ್ಬೇಕಪ್ಪ ಅಂತಂದ್ರೆ ಪದಗಳ ಸಂಪತ್ತನ್ನ ಜಾಸ್ತಿ ಮಾಡ್ಕೋಬೇಕು, ಪದಗಳ ಸಂಗ್ರಹಣೆ ಜಾಸ್ತಿ ಮಾಡ್ಕೋಬೇಕು. ಸಮಾನಾರ್ಥಕ ಪದಗಳನ್ನ, ವಿರುದ್ಧಾರ್ಥಕ ಪದಗಳನ್ನ, ನುಡಿಗಟ್ಟುಗಳನ್ನ, ಇವುಗಳೆಲ್ಲವನ್ನ ಅರ್ಥ ಮಾಡ್ಕೊಂಡಿದ್ದೆ ಆದ್ರೆ, ಹಾಗೆ ನಾನಾರ್ಥಗಳನ್ನ ಎಷ್ಟು ನೀವು ಇವುಗಳನ್ನ ಸರಿಯಾಗಿ ಅರ್ಥ ಮಾಡ್ಕೋತೀರಾ ಅಷ್ಟು ನಿಮ್ಗೆ ಏನಾಗ್ತದ, ಈ ಒಂದು ಗದ್ಯ ಭಾಗ ಬಹಳ ಈಜಿ ಆಗ್ತದ. ಅಷ್ಟೇ ಈಜಿ ಅಂದ್ರೆ ಹೆಂಗಪ್ಪ ಅಂತಂದ್ರೆ, ಒಂದು ಗದ್ಯ ಭಾಗವನ್ನು ಓದುವಾಗ ಅಲ್ಲಿ ಯಾವುದೇ ಒಂದು ಪ್ರಾಣಿ ಇರಲಿ ಅಥವಾ ಮನುಷ್ಯನೇ ಇರಲಿ, ಯಾವ ಯಾವ ಒಂದು ವಿಷಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಾಕ್ಯಾವಳಿ ಇರ್ತದನೋ ಆ ವಾಕ್ಯಾವಳಿಲಿ ಪಾತ್ರಧಾರಿಯೂ ನೀವು ಆಗಿರಬೇಕು. ಅಂದಾಗ ಏನಾಗ್ತದ, ಆ ಒಂದು ಗದ್ಯ ಭಾಗ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗ್ತದ, ಸಂಪೂರ್ಣವಾಗಿ ಅಂಕಗಳ ಸಹ ಬರ್ತದ. ಹಾಗಿದ್ರೆ ವಿದ್ಯಾರ್ಥಿಗಳೇ, ಇವತ್ತಿನ ದಿವಸ ನಾವೇನ್ ಮಾಡೋಣಪ್ಪ ಅಂತಂದ್ರೆ ಒಂದು ಗದ್ಯ ಭಾಗವನ್ನ ಡಿಸ್ಕಷನ್ ಅನ್ನ ಮಾಡೋಣ. ಹೌದಾ?
ಎಸ್, ನೋಡ್ರಿ, ಈ ಗದ್ಯ ಭಾಗದೊಳಗೆ ನೋಡ್ರಿ, ಸುನೀಲನು ಯಾರೀ? ಸುನೀಲನ ಗೆಳೆಯರು ತಮ್ಮ ರಜಾ ದಿನಗಳನ್ನ ಸುನೀಲನ ಬಳಿ ಕಳೆಯುತ್ತಿದ್ದರು. ಏನ್ ಮಾಡ್ತಾ ಇದ್ರಂತೆ? ಸುನೀಲನ ಗೆಳೆಯರು ತಮ್ಮ ರಜಾ ದಿನಗಳು ಸೂಟಿ ಇರ್ತದಲ್ಲ, ಆ ದಿನಗಳನ್ನ ಅವನ ಬಳಿ ಹೋಗಿ ಕಳೀತಾ ಇದ್ರು. ಹೌದಾ? ಹಾಗಾದ್ರೆ ತಮ್ಮನ್ನು ಸರ್ಕಸ್ಸಿಗೆ ಕರೆದುಕೊಂಡು ಹೋಗಬೇಕೆಂದು ಸುನೀಲ್ ತನ್ನ ತಂದೆಯ ಬಳಿ ಹೇಳಿದ. ಸುನೀಲ್ ಏನ್ ಮಾಡ್ತಾನಂತಂದ್ರೆ ಆ ರಜಾ ದಿನಗಳನ್ನ ಕಳೀಲಿಕ್ಕೆ ಬಂದಿರತಕ್ಕಂತ ತನ್ನ ಸ್ನೇಹಿತರನ್ನ ಎಲ್ಲಿ ಕರೆದುಕೊಂಡು ಹೋಗ್ಬೇಕಂತೇಳಿ ಅವರ ತಂದೆ ಹತ್ತಿರ ಹೇಳ್ತಾನಪ್ಪ ಅಂತಂದ್ರೆ ಎಲ್ಲಿ ಹೇಳ ವಿದ್ಯಾರ್ಥಿಗಳೇ? ಸರ್ಕಸ್ಸಿಗೆ. ಹೌದಾ? ಹಾಗಾದ್ರೆ ಮುಂದೆ ನೋಡೋಣ. ಅವರು ಒಟ್ಟು 6 ಮಂದಿ ಇದ್ದರು. ಎಷ್ಟು ಜನ ಇದ್ರಂತ್ರಿ ಅವರು? ಅಷ್ಟು 6 ಜನ ಇದ್ರಂತ. ಎಷ್ಟು ಜನ ಇದ್ರಂತೆ? 6 ಜನ ಇದ್ರಂತೆ. ಹಾಗಾದ್ರೆ ಅವನ ಸಹೋದರಿ ವೀಣಾ, ಯಾರ ಸಹೋದರಿ? ಸುನೀಲನ ಸಹೋದರಿ ಯಾರಾಗಿದ್ರು ಇಲ್ರಿ? ವೀಣಾ ಆಗಿದ್ರು. ಮತ್ತು ಅವನ ಗೆಳೆಯರಾದ ಗೀತಾ ಮತ್ತು ರಾಜು. ಗೀತಾ ಮತ್ತು ರಾಜು ಯಾರ್ರಿ ಇವರು? ಸುನೀಲನ ಗೆಳೆಯರು. ಯಾರ ಗೆಳೆಯರ್ರಿ? ಗೀತಾ ಮತ್ತು ರಾಜು ಸುನೀಲನ ಗೆಳೆಯರಾಗಿದ್ರತ. ಅವರ ಸಹೋದರಿ ಯಾರಾಗಿದ್ರು? ವೀಣಾ ಆಗಿದ್ರು. ಹಾಗಿದ್ರೆ ಅವರು ಹೊರಟು ಬಸ್ಸಿಗಾಗಿ ಬಹಳ ಹೊತ್ತು ಕಾದು ನಿಂತರು. ಅವ್ರು ಏನ್ ಮಾಡ್ತಾರಂದ್ರ ಅವನ ಗೆಳೆಯರಾಗಿರ್ತಕ್ಕಂಥ ಗೀತಾ ಮತ್ತು ರಾಜು ಹೊರಟು ಬಸ್ಸಿಗಾಗಿ ಬಹಳ ಹೊತ್ತು ಕಾಯ್ತಾರಂತೆ. ಹಾಗಾದ್ರೆ ಸುನೀಲನ ತಂದೆ ಅವರನ್ನು ತಮ್ಮ ಸ್ಕೂಟರ್ನಲ್ಲಿ ಕರೆದುಕೊಂಡು ಹೋಗಲು ನಿಶ್ಚಯಿಸಿದರು. ಸುನೀಲನ ತಂದೆ ಏನ್ ಮಾಡ್ತಾರಪ್ಪ ಅಂತಂದ್ರೆ ಬಸ್ ಲೇಟ್ ಆಗುತ್ತೆ, ಬಹಳ ಇನ್ನೂ ಕಾಯ್ಬೇಕಾಗುತ್ತೆ, ಇನ್ನೇನಪ್ಪಾ ಅಂತಂದ್ರೆ ಸರ್ಕಸ್ಗೆ ಹೋಗೋದು ಲೇಟ್ ಆಗುತ್ತೆ, ಹಾಗಾದ್ರೆ ನಾನೇನ್ ಮಾಡ್ತೀನಿ ಅಂತಂದ್ರೆ ಅವರೆಲ್ಲರನ್ನು ಸ್ಕೂಟರ್ನಲ್ಲಿ, ಸ್ಕೂಟರ್ ಅಂದ್ರೆ ಗಾಡಿ, ಹೌದಾ, ಸ್ಕೂಟರ್ನಲ್ಲಿ ಕರೆದುಕೊಂಡು ಹೋಗ್ಬೇಕಂತೇಳಿ ನಿಶ್ಚಯಿಸ್ತಾರ. ಎಷ್ಟು ಜನ ಅದಾರ್ರಿ? ಟೋಟಲ್ ಆಗಿ 6 ಜನ ಅದಾರ. 6 ಜನರನ್ನ ಸ್ಕೂಟರ್ ಮೇಲೆ ಕರೆದುಕೊಂಡು ಹೋಗ್ಬೇಕಂತ ಏನ್ ಮಾಡ್ತಾರ? ನಿಶ್ಚಯಿಸ್ತಾರ, ಹೇಳ್ತಾರ. ಹಾಗಿದ್ರೆ ಸುನೀಲ ಮತ್ತು ರಾಜು ಮುಂದ್ಗಡೆ ನಿಂತರು. ವೀಣಾ ತನ್ನ ತಂದೆಯ ತಾಯಂದಿರ ಮಧ್ಯೆ ಕುಳಿತಳು. ಸುನೀಲ್ ಅಣ್ಣ ತಾಯಿಯ ಹಿಂಭಾಗದಲ್ಲಿ, ಸುನೀಲ್ ಏನ್ ಮಾಡ್ತಾನಂದ್ರ ಅಣ್ಣ ತಾಯಿಯ ಹಿಂಭಾಗದಲ್ಲಿ ಉಳಿದಿದ್ದ ಜಾಗದಲ್ಲಿ ಗೀತಾ ಕುಳಿತಳು. ವಾಹನದಲ್ಲಿ ಭಾರಮಿತಿ ಮೀರಿತು. ನೋಡ್ರಿ, ಒಂದೇ ಸ್ಕೂಟಿ ಮ್ಯಾಗ 6 ಜನ ಹತ್ತಿದ್ರೆ ಏನಾಗ್ತದರಿ? ಆತ ಏನ್ ಮಾಡ್ತಾನ ಇಲ್ಲಿ? ಒಂದೇ ಸ್ಕೂಟಿ ಮೇಲೆ 6 ಜನರನ್ನ ಹತ್ತಿಸ್ಕೊಂಡ್ಬಿಡ್ತಾನ. ಅದೇನಾಗ್ತದ್ರಿ? ಭಾರ ಏನಾಗ್ತದ? ಮಿತಿ ಮೀರಿತದ. ಭಾರ ಏನಾಗ್ತದ? ಮಿತಿ ಮೀರ್ತದ. ಟೈರ್ ಪಂಚರ್ ಆದುದರಿಂದಾಗಿ ನೋಡ್ರಿ, 6 ಜನ ಸ್ಕೂಟಿ ಮೇಲೆ ಹತ್ತಿದ್ದರಿಂದ ಏನಾಯ್ತಪ್ಪ ಇಲ್ಲಿ? ಟೈರ್ ಪಂಚರ್ ಆಯ್ತು.
ಓಕೆ, ಹಾಗಾದ್ರೆ ವಾಹನ ರಸ್ತೆಯಲ್ಲಿ ನಿಂತು ಹೋಯಿತು. ಪಂಚರ್ ಆದ್ರ ಗಾಡಿ ಏನು ಮುಂದೆ ಹೋಗತ್ತೇನ್ರಿ? ಇಲ್ಲ. ಏನಾಗ್ತದ? ರಸ್ತೆಯಲ್ಲಿ ಏನಾಗ್ತದ? ನಿಂತು ಬಿಡ್ತಂತ. ಅವರು ಬೇಸರದಿಂದ ಮನೆಗೆ ಹಿಂತಿರುಗಿ ಬಂದರು. ಸುನಿಲನ ತಂದೆ ಮತ್ತು ತಮ್ಮ ತಪ್ಪನ್ನ ಚೆನ್ನಾಗಿ ಅರಿತುಕೊಂಡರು. ಏನಾಗ್ತದ? ಅವರೆಲ್ಲರೂ ರಸ್ತೆ ಮ್ಯಾಗ ನಿಂತ್ಕೋತಾರ. ಸುನಿಲ್ ಅವರ ತಂದೆ ಏನಾಗ್ತತಿ? ತಮ್ಮ ತಪ್ಪನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ತಾರ. ಇಲ್ಲಿ ಏನಪ್ಪಾ ಅಂತಂದ್ರೆ ಇದ್ರ ಅರ್ಥ, ಈ ಒಂದು ಪ್ಯಾಸೇಜ್ ಅನ್ನ ನೀವು ಕಥೆ ರೂಪದಲ್ಲಿ ಏನ್ ಮಾಡ್ಬೇಕು? ನೀವು ನಿಮ್ಮನೆಗೆ ನಿಮ್ಮ ಗೆಳೆಯರನ್ನ ಕರೆಸಿಕೊಳ್ಳಬೇಕು. ಅದನ್ನ ನೀವು ಇಮ್ಯಾಜಿನೇಷನ್ ಮಾಡ್ಕೋಬೇಕು ಪಿಕ್ಚರ್ ಮುಖಾಂತರ. ನಿಮ್ಮ ಮನೆಗೆ ಬಂದ ತಕ್ಷಣ ನೀವು ನಿಮ್ಮ ತಂದೆಗೆ ಹೇಳ್ತೀರಾ ಏನಂತ? ನಿಮ್ಮ ತಂದೆಗೆ ಇವರೆಲ್ಲರನ್ನು ಸರ್ಕಸ್ಗೆ ಕರೆದುಕೊಂಡು ಹೋಗೋಣ ಅಂತೇಳಿ. ಆವಾಗ ಅಲ್ಲಿ ಅವರ ಗೆಳೆಯರು ಬಸ್ಸಿಗಾಗಿ ಕಾದು ಲೇಟಾದ ನಂತರ ಏನಾಗ್ತದ? ಅವರ ತಂದೆ ಇನ್ನು ಲೇಟ್ ಆಗ್ತದ ಸರ್ಕಸ್ಗೆ ಹೋಗಲ್ಲ ಅಂತೇಳಿ ಏನ್ ಮಾಡ್ತಾನಂತಂದ್ರೆ ಅವರೆಲ್ಲರನ್ನು ಸ್ಕೂಟಿ ಮೇಲೆ ಹತ್ಸ್ಕೊಂಡು ಹೋಗ್ಬೇಕು ಅನ್ಕೋತಾರ. ಅಷ್ಟರಲ್ಲಿ ಏನಾಗ್ತದ? ರಸ್ತೆಯ ಮಧ್ಯದಲ್ಲಿ ಟೈರ್ ಪಂಚರ್ ಆಗ್ಬಿಡ್ತದ. ಅವಾಗ ಅವರು ಸರ್ಕಸ್ಗೆ ಹೋಗಲು ಆಗುವುದಿಲ್ಲ. ಅವರ ತಂದೆಯ ನಿರಾಶೆಯಿಂದ ಅವರು ಏನಾಗ್ತಾರ? ವಾಪಸ್ ಹೋಗ್ತಾರ. ಇಂಥ ಒಂದು ವಾಕ್ಯಾವಳಿ ಒಳಗ ನಿಮ್ಗೆ 5 ಪ್ರಶ್ನೆಗಳನ್ನ ಕೇಳ್ತಾರ. ಆ ಪ್ರಶ್ನೆಗಳಿಗೆ ನಾವು ಯಾವ ರೀತಿ ಉತ್ತರ ಕೊಡಬೇಕು, ನಮ್ಮ ಪಾತ್ರ ಇಲ್ಲಿ ಏನಾಗಿರ್ಬೇಕು, ನಾವು ಯಾವ ರೀತಿ ಗ್ರಹಿಕೆ ಅಂತಂದ್ರೆ ಅರ್ಥವನ್ನ ಮಾಡಿಕೊಳ್ಳಬೇಕು ಅಂತೇಳಿ ಇವತ್ತಿನ ದಿವಸ ನೋಡೋಣ. ಹಂಗಿದ್ರೆ ವಿದ್ಯಾರ್ಥಿಗಳೇ ನೋಡ್ರಿ, ಪ್ರಶ್ನೆ ಬಂದ್ಬಿಟ್ಟದ ನೋಡ್ರಿ, ಎಲ್ಲರೂ ಆನ್ಸರ್ ಮಾಡ್ತಾರೆ ಅದಕ್ಕೆ ನೀವು. ಯಾಕಂತಂದ್ರೆ ನಾನು ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಎಸ್, ಇಲ್ಲಿ ನೀವೇ ಸುನಿಲ್ ಆಗಿರ್ತೀರಾ, ನಿಮ್ಮ ಮನೆಯಲ್ಲಿ ಸ್ಕೂಟಿ ಇರ್ತದ, ನೀವೇ ಸರ್ಕಸ್ ಕರ್ಕೊಂಡು ಹೋಗ್ತಿರ್ತೀರಾ. ಅಲ್ಲಿ ಆಗ್ತಕ್ಕಂತ ಏನಪ್ಪಾ ಅಂತಂದ್ರೆ ಬದಲಾವಣೆಗಳ ಬಗ್ಗೆ ನೀವು ತಿಳ್ಕೊಂಡ್ಬಿಟ್ರೆ ಪ್ಯಾಸೇಜ್ ಈಸಿ ಅರ್ಥ ಆಗ್ತದ. ನೋಡ್ರಿ, ಸುನೀಲನು ಡ್ಯಾಶ್ಗೆ ಹೋಗಬೇಕೆಂದು ಬಯಸಿದ. ಎಲ್ಲಿಗೆ ಹೋಗ್ಬೇಕಂದಿದ್ರಿ? ಎಸ್, ಸರ್ಕಸ್ಗೆ. ಎಲ್ಲಿ ಹೋಗ್ಬೇಕಂದಿದ? ಸರ್ಕಸ್ಗೆ ಹೋಗ್ಬೇಕಂತೇಳಿ ಬಯಸ್ತಾ ಇದ್ದ. ನಾನು ಇಲ್ಲೊಂದು ನಿಮ್ಗೆ ಚಿತ್ರ ತಂದಿದ್ದೇನೆ. ಇದೇನಪ್ಪಾ ಅಂತಂದ್ರೆ ಸರ್ಕಸ್ ನಲ್ಲಿ ಹಲವಾರು ರೀತಿ ನಾವು ಸರ್ಕಸ್ ಅನ್ನ ನಿಮ್ ಊರಲ್ಲಿ ಎಲ್ಲಾದ್ರೂ ಇದ್ರೆ ನೀವು ಸರ್ಕಸ್ ಅನ್ನ ನೋಡಿ. ಯಾಕಂತಂದ್ರೆ ನಮಗೆ ಮನರಂಜನೆ ನೀಡ್ತಕ್ಕಂತ ಹಲವಾರು ಅಲ್ಲೇನಪ್ಪಾ ಅಂತಂದ್ರೆ ಆಕ್ಟಿವಿಟಿಗಳು ಇರ್ತಾವ. ಹೌದಾ? ನಾವು ಸರ್ಕಸ್ಗೆ ಯಾಕೆ ಹೋಗ್ತೀವಿ? ಮನರಂಜನೆಗೆ, ಖುಷಿಗಾಗಿ ಹೋಗ್ತೀವಿ. ಯಾಕಂತಂದ್ರೆ ಹಲವಾರು ರೀತಿಯ ವೇಷಭೂಷಣಗಳನ್ನ ಹಾಕಿಕೊಂಡು ನಮಗೆ ಮನರಂಜನೆ ಕೊಡ್ತಾರ, ಅವರಿಗೆ ಅದು ಹೊಟ್ಟೆ ಪಾಡಾಗಿರ್ತದ ವಿದ್ಯಾರ್ಥಿಗಳೇ. ಅದನ್ನು ನೀವು ಅರ್ಥ ಮಾಡ್ಕೋಬೇಕು. ನಮಗೆ ಒಂದೊಂದು ಸರ್ಕಸ್ನಲ್ಲಿ ಒಂದೊಂದು ನೀತಿ ಕಥೆ ಸಹ ನಮ್ಮ ಜೀವನದ ಮೌಲ್ಯಗಳ ಬಗ್ಗೆ ಸಹ ನಮ್ಗೆ ಏನಾಗ್ತದ ಅಂತಂದ್ರೆ ಅರ್ಥ ಆಗ್ತಿರ್ತದ. ಹಾಗಾಗಿ ಇಲ್ಲಿ ಸರ್ಕಸ್ಗೆ ಹೋಗ್ಬೇಕಂತಕ್ಕಂತ ಸುನೀಲ ಏನು ಬಯಸಿದ್ದಪ್ಪ ಅಂತಂದ್ರೆ ಸರ್ಕಸ್ಗೆ ಹೋಗಲು ಬಯಸ್ತಾ ಇದ್ದ. ಹಾಗಿದ್ರೆ ಮುಂದಿನ ಪ್ರಶ್ನೆ ನೋಡ್ರಿ ಇಲ್ಲಿ ವಿದ್ಯಾರ್ಥಿಗಳು, ಏನಾಗಿದೆಪ್ಪ ಅಂತಂದ್ರೆ ಡ್ಯಾಶ್ ಮತ್ತು ಸುನಿಲನ ಗೆಳೆಯರಾಗಿದ್ದರು. ಡ್ಯಾಶ್ ಮತ್ತು ಸುನಿಲನ ಗೆಳೆಯರಾಗಿದ್ದರು. ಸುನಿಲ್ನ ಗೆಳೆಯರು ಯಾರಾಗಿದ್ದರು ಅಂತೇಳಿ ಪ್ರಶ್ನೆ ಕೇಳಿದಾಗ ನೋಡ್ರಿ, ರಾಜು ಮತ್ತು ವೀಣಾ ಅಂತ ಮೊದಲ ಆಯ್ಕೆ ಕೊಟ್ಟಾರ, ಇದು ಆಗುದಿಲ್ಲ. ಯಾಕಪ್ಪ ಅಂತಂದ್ರೆ ವೀಣಾ ಈಕಿ ಯಾರಪ್ಪ? ಸುನಿಲನ ತಂಗಿ ಆಗಿರ್ತಾಳ, ಗೊತ್ತಿರ್ಲಿ. ಆಮೇಲೆ ವೀಣಾದ ಇದು ಆಗಲ್ಲ. ಇಲ್ಲಿ ನೋಡ್ರಿ, ಲಾಸ್ಟ್ ಗೀತಾದಾಗಲ್ಲ. ಯಾರ್ರಿ? ಆಯ್ಕೆ 3 ಆಗ್ತದ. ಗೀತಾ ಮತ್ತು ರಾಜು ಏನಪ್ಪ ಇವರು ಸುನಿಲನ ಗೆಳೆಯರಾಗಿದ್ದರು. ಹೌದಾ? ಹಾಗಿದ್ರೆ ಇಲ್ಲಿ ನೋಡ್ರಿ, ನಿಮ್ಗೆ ಇಲ್ಲಿ ನೋಡ್ರಿ, ಇಲ್ಲಿದೆ ನೋಡ್ರಿ ವಿದ್ಯಾರ್ಥಿಗಳೇ, ಗೀತಾ ಮತ್ತು ರಾಜು ಏನಪ್ಪಾ ಅಂತಂದ್ರೆ ಇವರು ಸುನಿಲನ ಗೆಳೆಯರಾಗಿದ್ದರು. ಮೊದಲ ಪ್ರಶ್ನೆ ಏನಾಗಿತ್ತು? ಎಲ್ಲಿಗೆ ಹೋಗ್ಬೇಕಂತ ಅನ್ಕೊಂಡಿದ್ರಿ? ಸರ್ಕಸ್ಗೆ. ಇಲ್ಲಿದೆ ನೋಡಿ, ಸರ್ಕಸ್ಗೆ. ಇದೇ ರೀತಿ ಈ ವಾಕ್ಯಾವಳಿಗಳನ್ನ ನಿಮ್ಮ ರೂಪದಲ್ಲಿ ನೀವು ತಿಳ್ಕೊಂಡಿದ್ರೆ, ಗ್ರಹಿಕೆಯನ್ನ ಮಾಡ್ಕೊಂಡಿದ್ರೆ, ಅರ್ಥ ಮಾಡ್ಕೊಂಡಿದ್ರೆ ನೀವು ಏನ್ ಮಾಡ್ಬೋದು? ವಾಪಸ್ ಪ್ಯಾಸೇಜ್ ಓದುವಂತ ಅವಶ್ಯಕತೆನೇ ಇಲ್ಲ. ನೀವು ಪ್ರಶ್ನೆಗಳನ್ನ ನೋಡಿದಾಗ ನೇರವಾಗಿ ಏನ್ ಮಾಡ್ಬೋದು? ಉತ್ತರವನ್ನ ಕೊಡಬಹುದು. ಎಸ್, ಹಾಗಾದ್ರೆ ಮುಂದಿನ ಪ್ರಶ್ನೆ ನೋಡೋಣ. ನೋಡ್ರಿ, ಸುನಿಲನಿಗೆ ಸರ್ಕಸ್ಗೆ ಹೋಗಲಾಗಲಿಲ್ಲ ಏಕೆಂದರೆ ಸ್ಕೂಟರ್ ಅಂತ ಕೇಳಿದ್ರಲ್ಲ, ಇದೇ ನೋಡಿ ಸ್ಕೂಟರ್ ಅಂತಂದ್ರೆ, ಹೌದಾ? ಈ ತರ ಸ್ಕೂಟಿ ಅಂತ ಕರಿತೀವಿ, ಸ್ಕೂಟರ್ ಅಂತೇಳಿ ಕರೀತಾರ. ಯಾಕೆ ಸುನಿಲನಿಗೆ ಸರ್ಕಸ್ಗೆ ಹೋಗಲಿಲ್ಲ? ಏಕೆಂದರೆ ಅವನ ತಂದೆ ಕಾರ್ಯನಿರತರಾಗಿದ್ದರು. ತಪ್ಪಾಗ್ತದ. ಸ್ಕೂಟರಿನ ಟೈರ್ ಪಂಚರ್ ಆಗಿತ್ತು. ಎಸ್, ಸ್ಕೂಟರಿನ ಟೈರ್ ಏನಾಗಿತ್ತು ಇಲ್ಲಿ? ಪಂಚರ್ ಆಗಿತ್ತು. ಇದು ಯಾಕೆ ಪಂಚರ್ ಆಗಿತ್ತು ಅಂತೇಳಿ ನಿಮ್ಗೆ ಗೊತ್ತಾಗದ. ಯಾಕಂದ್ರೆ ರೀ ಮಿತಿ ಮೀರಿದ, ಹೌದಾ? ನೋಡ್ರಿ, ಒಂದೇ ಸ್ಕೂಟರ್ ಮೇಲೆ 6 ಜನ ಹತ್ತಿರ ಮಿತಿ ಮೀರ್ತದ, ಬಹಳ ಜನ ಆಗ್ತಾರ. 3 ಜನ ಹತ್ಬೋದು, ಇಲ್ಲ ಇಬ್ಬರು ಹತ್ಬೋದು. ಅಂತ ಸ್ಕೂಟಿ ಒಳಗ 6 ಜನ ಹತ್ತಿದ್ರ ಟೈರ್ ಪಂಚರ್ ಆಗದೆ ಇರ್ತತ್ರಿ, ಪಂಚರ್ ಆಗ್ತತಿ. ಅದಕ್ಕೋಸ್ಕರ ಏನಾತ್ರಿ, ಇದು ಟೈರ್ ಪಂಚರ್ ಆಗಿತ್ತು, ಅದಕ್ಕೆ ಅವನಿಗೆ ಏನಾಗ್ಲಿಲ್ಲ, ಸರ್ಕಸ್ಗೆ ಹೋಗಲಾಗಲಿಲ್ಲ. ಹಾಗಿದ್ರೆ ಮುಂದಿನ ಪ್ರಶ್ನೆ ನೋಡ್ರಿ, ಸುನಿಲ್ನ ತಂದೆ ಸ್ಕೂಟರ್ನಲ್ಲಿ ಎಷ್ಟು ಮಂದಿ ಹೋಗಿದರು? ಸುನಿಲ್ನ ತಂದೆಯ ಸ್ಕೂಟರ್ನಲ್ಲಿ ಎಷ್ಟು ಜನ ಹೋಗಿದ್ರು? ನಾವು ಆಗಲೇ ಡಿಸ್ಕಷನ್ ಮಾಡಿದ್ವಿ. ಎಷ್ಟು ಜನ ರೀ? 3 ಅಲ್ಲ 6. ಎಸ್, ಎಷ್ಟು ಜನ ಹೋಗಿದ್ರಿ? 6 ಜನ ಹೋಗಿದ್ದರು. ನೋಡ್ರಿ, ಇದು ಒಂದು ಪ್ರಶ್ನೆ ಕೇಳ್ತದ, ಹೌದಾ? ಹಂಗೆ ಮುಂದಿನ ಪ್ರಶ್ನೆ ಏನಿದೆ ನೋಡೋಣ ಇಲ್ಲಿ. ಸುನಿಲ್ನ ತಂದೆ ಮಾಡಿದ ತಪ್ಪು ಏನೆಂದರೆ, ಪ್ರಶ್ನೆಯನ್ನ ಕೇಳಿದರೆ, ಸುನಿಲ್ನ ತಂದೆ ಮಾಡಿದ ತಪ್ಪು ಏನೆಂದರೆ, ಹಾಗಾದ್ರೆ ಏನ್ ಮಾಡಿದ್ರಪ್ಪ ಅವರು? ಸರ್ಕಸ್ಗೆ ಹೋಗಲು ಯೋಚಿಸಿದ್ದು ಅಲ್ಲ, ಬಸ್ಸಿಗಾಗಿ ಕಾದದ್ದು ಅಲ್ಲ, ಸ್ಕೂಟರ್ನಲ್ಲಿ ಮಿತಿ ಮೀರಿದ ಭಾರವನ್ನ ಹೇರಿದ್ದು. Yes is right answer. ಸ್ಕೂಟರ್ನಲ್ಲಿ ಮಿತಿ ಮೀರಿದ ಭಾರವನ್ನ ಹೇರಿದ್ದು. ನೋಡ್ರಿ, ಒಂದು ಸ್ಕೂಟರ್ ಅದ, ಸ್ಕೂಟರ್ನಲ್ಲಿ ಏನಾಗ್ತದಂದ್ರ ಮಿತಿ ಮೀರಿದ ಭಾರವನ್ನ ಹೇರಿದ್ದೇ ಆದರೆ ಟೈರ್ ಏನಾಗ್ತದ್ರಿ? ಪಂಚರ್ ಆಗ್ತದ, ಒಡಿತದ.
ಹೌದಾ? ಯಾಕೆ ನಿಮಗೆ ಚಿತ್ರದ ಮುಖಾಂತರ ನಾನು ತೋರಿಸ್ತಾ ಇದ್ದೇನೆ ಅಂತಂದ್ರೆ, ಇಲ್ಲಿ ನಿಮ್ದೇ ಸ್ಕೂಟರ್ ಇದೆ, ನಿಮ್ಮ ಸ್ನೇಹಿತರು ನಿಮ್ಮ ಸ್ಕೂಟರ್ ಮೇಲೆ 6 ಜನ ಇದ್ದಿದ್ದಾರೆ, ಅದು ಮಿತಿ ಮೀರಿದ ಭಾರದಿಂದ ಏನಾಗಿದೆ, ಪಂಚರ್ ಆಗಿದೆ ಅಂತೇಳಿ ನೀವು ಅನ್ಕೋಬೇಕು. ಆ ಒಂದು ವಾಕ್ಯಾವಳಿ ಅಂತಂದ್ರೆ ಅಲ್ಲಿ ನೀವೇ ಪಾತ್ರಧಾರಿ ಆಗಿರ್ಬೇಕು, ನೀವೇ ಹೀರೋ ಆಗಿರ್ಬೇಕು, ನೀವೇ ವಿಲನ್ ಆಗಿರ್ಬೇಕು, ನೀವೇ ಪ್ರಾಣಿ ಆಗಿರ್ಬೇಕು, ನಿಮ್ಮದೇ ಮುಖ್ಯವಾದ ಪಾತ್ರವಿರಬೇಕು. ಅಂದಾಗ ನಿಮ್ಗೆ ಏನಾಗ್ತದ, ಆ ವಾಕ್ಯಾವಳಿ ಅರ್ಥ ಆಗ್ತದ. ಹೌದಾ? ಎಸ್, ನೀವು ಈ ವಾಕ್ಯಾವಳಿನ ಇನ್ನೊಂದ್ಸಲ ನೀವೇನ್ ಮಾಡ್ರಿ, ರಿವಿಷನ್ ಮಾಡ್ಕೋರಿ, ನೀವ ಸುನಿಲ್ ಆಗ್ರಿ. ಹೌದಾ? ನಿಮ್ದೇ ಒಂದು ಸ್ಕೂಟಿಯನ್ನ ತೆಗೆದುಕೊಡ್ರಿ, ನೀವು ಅರ್ಥ ಮಾಡ್ಕೋಬೇಕು. ಪ್ಯಾಸೇಜ್ ಅನ್ನ ಓದೋಗಿ ಇಮ್ಯಾಜಿನೇಷನ್ ಮಾಡ್ಕೋಬೇಕು, ನಿಮ್ ಕಣ್ ಮುಂದೆ ಬರ್ಬೇಕು. ಎಸ್, ನಾನ್ ಸುನಿಲ, ನನ್ನ ಸ್ನೇಹಿತರು, ನನ್ನ ಸ್ಕೂಟಿ ಇದೆ, 6 ಜನ ಹೊರಟಿದ್ವಿ, ಗಾಡಿ ಪಂಚರ್ ಆಯ್ತು. ಈ ರೀತಿ ನೀವು ಏನಾದ್ರೂ ಅರ್ಥ ಮಾಡ್ತಾ ಪ್ಯಾಸೇಜ್ ಅನ್ನ ಓದಿದ್ದೆ ಆದ್ರೆ ನಿಮಗೆ 100% 25 ಮಾರ್ಕ್ಸ್ 25 ಬಂದೇ ಬರ್ತದ. ಹಾಗಾದ್ರೆ ವಿದ್ಯಾರ್ಥಿಗಳೇ, ನಾವು ಏನ್ ಮಾಡೋಣಪ್ಪ ಅಂತಂದ್ರೆ ಇವತ್ತಿನ ದಿವಸ ನಿಮಗೆ ಈ ಒಂದು ಗದ್ಯ ಭಾಗದ ಬಗ್ಗೆ ಹೌದು ಅರ್ಥ ಮಾಡಿಸಿದ್ದೀನಿ, ನೀವು ಅರ್ಥ ಮಾಡ್ಕೊಂಡಿದಾರ ಅಂತೇಳಿ ನಾನು ಅನ್ಕೊಂಡಿದ್ದೀನಿ. ಹಾಗಾದ್ರೆ ನೀವು ಈ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, subscribe ಮಾಡಿ. ನಾನು ಪ್ರತಿದಿನ ನಿಮ್ಮ ಮುಂದೆ ಒಂದು ವಾಕ್ಯಾವಳಿಯನ್ನು ತರ್ತಾ ಇರ್ತೀನಿ. ಈ ವರ್ಷ Navodaya ಪರೀಕ್ಷೆಯಲ್ಲಿ ನೀವು 100% ರಿಸಲ್ಟ್ ಅನ್ನ ಮಾಡೇ ಮಾಡ್ತೀರಾ ಅಂತೇಳಿ ನನಗೆ ಭರವಸೆ ಇದೆ. ಆ ಭರವಸೆನ ನೀವು ಉಳಿಸ್ಕೋತೀರಾ ಅಂತೇಳಿ ನಾನು ಅನ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಈಗ ನಾನು ಮತ್ತೆ ನಿಮಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.